ತುಲಾ ರಾಶಿಯವರ ಎರಡು ಸಾವಿರದ ಇಪ್ಪತ್ತಾರು ವರ್ಷದ ಸಂಪೂರ್ಣ ಭವಿಷ್ಯ. ಈ ವಿಡಿಯೋವನ್ನು ಪೂರ್ಣವಾಗಿ ನೋಡಿ, ಯಾಕೆಂದರೆ ಕೊನೆಯಲ್ಲಿ ಹೆಸರುಗಳ ಸೂಚನೆ, ಶುಭ ದಿನಗಳು, ಪರಿಹಾರಗಳು ಇವೆಲ್ಲವನ್ನು ತಿಳಿಸುತ್ತೇನೆ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ, ಏಕೆಂದರೆ ನಿಮ್ಮ ಸಬ್ಸ್ಕ್ರೈಬ್ ನಮಗೆ ಪ್ರೇರಣೆ. ತುಲಾ ರಾಶಿಯವರು ಸಾಮಾನ್ಯವಾಗಿ ನ್ಯಾಯಪ್ರಿಯರು, ಸಮತೋಲನದ ಸ್ವಭಾವ, ಎಲ್ಲರನ್ನೂ ಸಮಾನವಾಗಿ ನೋಡುವವರು. ಆದರೆ ಕೆಲವೊಮ್ಮೆ ಹೆಚ್ಚು ಯೋಚನೆ, ತೀರ್ಮಾನದಲ್ಲಿ ವಿಳಂಬ ಇವು ನಿಮ್ಮ ದೊಡ್ಡ ದುರ್ಬಲತೆ. ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಈ ಎಲ್ಲವೂ ಹೇಗೆ ಬದಲಾಗುತ್ತದೆ ಈಗ ನೋಡೋಣ. ತುಲಾರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಬದಲಾವಣೆಗಳ ವರ್ಷ ಎಂದೇ ಹೇಳಬಹುದು. ಹೊಸ ನಿರ್ಣಯಗಳ ವರ್ಷ ಹಾಗೂ ಜೀವನಕ್ಕೆ ಹೊಸ ದಿಕ್ಕು ಸಿಗುವ ವರ್ಷ. ಈ ವರ್ಷ ಹಳೆಯ ಸಮಸ್ಯೆಗಳು ಮುಗಿಯುತ್ತವೆ, ಹೊಸ ಅವಕಾಶಗಳು ಬರುತ್ತವೆ. ನಿಮ್ಮ ತಾಳ್ಮೆಗೆ ಪರೀಕ್ಷೆ ನಡೆಯುತ್ತದೆ. ಒಟ್ಟಾರೆ ಹೇಳಬೇಕಾದರೆ ಎರಡು ಸಾವಿರದ ಇಪ್ಪತ್ತಾರು ನಿಮ್ಮ ಜೀವನವನ್ನು ಹೊಸ ಹಂತಕ್ಕೆ ಕರೆದೊಯ್ಯುವ ವರ್ಷ. ಉದ್ಯೋಗದಲ್ಲಿರುವವರು ತುಲಾರಾಶಿಯ ಉದ್ಯೋಗಿಗಳಿಗೆ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಪ್ರಗತಿಯ ವರ್ಷ. ಹೊಸ ಜವಾಬ್ದಾರಿಗಳು, ಮೇಲಧಿಕಾರಿಗಳ ಗಮನ. ಜನವರಿಯಿಂದ ಏಪ್ರಿಲ್ವರೆಗೆ ಒತ್ತಡ ಜಾಸ್ತಿ, ಕೆಲಸದಲ್ಲಿ ತಪ್ಪು ಆಗದಂತೆ ಎಚ್ಚರ. ಮೇ ತಿಂಗಳಿನಿಂದ ಆಗಸ್ಟ್ ತಿಂಗಳವರೆಗೆ ಪ್ರಮೋಷನ್, ಸ್ಯಾಲರಿ ಇಂಕ್ರಿಮೆಂಟ್, ಹೊಸ ರೋಲ್ ಸಿಗುವ ಸಾಧ್ಯತೆ ಹೆಚ್ಚು. ಸೆಪ್ಟೆಂಬರಿಂದ ಡಿಸೆಂಬರ್ ತಿಂಗಳವರೆಗೆ ಕೆಲಸ ಬದಲಾವಣೆ ಯೋಚಿಸುವವರಿಗೆ ಉತ್ತಮ ಸಮಯ. ಸರ್ಕಾರಿ ಉದ್ಯೋಗ ಯತ್ನಿಸುವವರಿಗೆ ಶುಭ. ಎಚ್ಚರಿಕೆ, ಆಫೀಸ್ ಅಧಿಕಾರಿಗಳಿಂದ ದೂರವಿರಿ, ರಾಜಕಾರಣದಿಂದ ಸಹ ದೂರವಿರಿ. ವ್ಯವಹಾರ ಮಾಡುವವರು ವ್ಯವಹಾರಿಗಳಿಗೆ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ನಿಧಾನವಾಗಿ ಆದರೆ ಸ್ಥಿರವಾಗಿ ಬೆಳವಣಿಗೆ. ಹೊಸ ಪಾಲುದಾರಿಕೆ ಲಾಭದಾಯಕ. ಹಳೆಯ ಸಾಲ ತೀರಿಸುವ ಅವಕಾಶ. ಹೊಸ ವ್ಯವಹಾರ ಆರಂಭಿಸಲು ಜೂನ್ ಆಗಸ್ಟ್ ಉತ್ತಮ ಸಮಯ. ಅತಿಯಾದ ರಿಸ್ಕ್ ಬೇಡ. ಸಾಲ ಮಾಡಿ ಹೂಡಿಕೆ ಮಾಡಬೇಡಿ. ಹಣಕಾಸು ಸ್ಥಿತಿ ಹೇಳುವುದಾದರೆ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ತುಲಾರಾಶಿಯವರಿಗೆ ಹಣ ಬರುತ್ತದೆ, ಆದರೆ ಉಳಿಸುವುದು ಮುಖ್ಯ. ಆದಾಯ ಮೂಲ ಹೆಚ್ಚಾಗುತ್ತದೆ. ಕುಟುಂಬದಿಂದ ಹಣಕಾಸು ಸಹಾಯ. ಜಮೀನು ಅಥವಾ ಮನೆ ವಿಚಾರ ಚರ್ಚೆ. ಎಚ್ಚರಿಕೆ, ಅನಗತ್ಯ ಖರ್ಚು, ಸ್ನೇಹಿತರಿಗೆ ಸಾಲ, ಕ್ರೆಡಿಟ್ ಕಾರ್ಡ್ ಬಳಕೆ. ಅಕ್ಟೋಬರಿಂದ ಡಿಸೆಂಬರ್ವರೆಗೆ ಹಣ ಉಳಿಸಲು ಅತ್ಯುತ್ತಮ ಸಮಯ. ಪ್ರೀತಿ ಮತ್ತು ದಾಂಪತ್ಯ ಜೀವನದಲ್ಲಿ ಹೇಳುವುದಾದರೆ ಹಾಗೂ ಅವಿವಾಹಿತರು ತುಲಾರಾಶಿಯ ಅವಿವಾಹಿತರಿಗೆ ಎರಡು ಸಾವಿರದ ಇಪ್ಪತ್ತಾರು ಬಹಳ ಮುಖ್ಯ. ಹೊಸ ಪ್ರೀತಿ ಆರಂಭ, ಪ್ರೇಮ ವಿವಾಹ ಸಾಧ್ಯತೆ, ಕುಟುಂಬ ಒಪ್ಪಿಗೆ ಸಿಗುವ ಸೂಚನೆ. ಜುಲೈಯಿಂದ ನವೆಂಬರಲ್ಲಿ ಮದುವೆ ಮಾತುಕತೆ ನಡೆಯುವ ಸಮಯ. ವಿವಾಹಿತರ ಜೀವನ ಪತಿ ಪತ್ನಿ ನಡುವೆ ಸಮಜಾಯಿಷಿ, ಸಣ್ಣ ತಪ್ಪು ದೊಡ್ಡದಾಗಬಾರದು. ಸಂಭಾಷಣೆ ಮುಖ್ಯ. ಈಗೋ ಸಮಸ್ಯೆ ತಪ್ಪಿಸಿ, ಅನುಮಾನ ಬೇಡ. ವರ್ಷದ ಕೊನೆಯಲ್ಲಿ ಕುಟುಂಬದಲ್ಲಿ ಸಂತೋಷ. ಆರೋಗ್ಯಕ್ಕೆ ಬಂದರೆ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಆರೋಗ್ಯ ಸಾಮಾನ್ಯವಾಗಿ ಚೆನ್ನಾಗಿದೆ. ಆದರೆ ಮಾನಸಿಕ ಒತ್ತಡ, ನಿದ್ರಾ ಸಮಸ್ಯೆ, ತಲೆನೋವು ಆತ ಅಥವಾ ಕಣ್ಣು ಸಮಸ್ಯೆ. ಯೋಗ, ಪ್ರಾಣಾಯಾಮ, ಬೆಳಗಿನ ನಡಿಗೆ ಇವುಗಳನ್ನು ದಿನನಿತ್ಯ ಪಾಲಿಸಿದರೆ ಆರೋಗ್ಯ ಉತ್ತಮ. ಮನಸ್ಸು ಮತ್ತು ಆತ್ಮವಿಶ್ವಾಸ. ತುಲಾರಾಶಿಯವರಿಗೆ ಓವರ್ ಥಿಂಕಿಂಗ್ ದೊಡ್ಡ ಸಮಸ್ಯೆ. ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಧ್ಯಾನ, ದೇವರ ಭಕ್ತಿ, ಶಾಂತ ಜೀವನ ಇವು ನಿಮ್ಮ ಜೀವನವನ್ನು ಸುಧಾರಿಸುತ್ತದೆ. ತುಲಾರಾಶಿಗೆ ಶುಭ ಸಮಯಗಳು, ಶುಭ ದಿನಗಳು ಯಾವುವೆಂದರೆ ಶುಭ ಸಮಯ ಹಾಗೂ ಶುಭ ದಿನಗಳು ಶುಕ್ರವಾರ, ಬುಧವಾರ. ಶುಭ ಬಣ್ಣ ಬಿಳಿ, ನೀಲಿ, ಹಸಿರು. ಶುಭ ಸಂಖ್ಯೆ ಆರು, ಒಂಬತ್ತು. ಶುಭ ದಿಕ್ಕು ಪಶ್ಚಿಮ ದಿಕ್ಕು ಎಂದು ಹೇಳಬಹುದು. ತುಲಾರಾಶಿಯವರಿಗೆ ಈ ಅಕ್ಷರಗಳಿಂದ ಹೆಸರು ಆರಂಭವಾದರೆ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಶುಭ ಫಲ ಎಂದೇ ಹೇಳಬಹುದು. ಆ ಅಕ್ಷರಗಳ ಹೆಸರು ಆರಂಭವಾಗುವ ಯಾವುವು ಎಂದರೆ ರ ಅಂದರೆ ಆರ್, ತ ಆರ್ ಟಿ, ಲ ಆರ್ ಎಲ್, ಸ ಆರ್ ಎಸ್, ಶ ಆರ್ ಎಸ್. ಈ ಅಕ್ಷರಗಳಿಂದ ಹೆಸರು ಇರುವವರು ಅದೃಷ್ಟವಂತರು ಎಂದೇ ಹೇಳಬಹುದು. ಇವರಿಗೆ ಸರಳ ಪರಿಹಾರಗಳನ್ನು ಹೇಳುವುದಾದರೆ ಪ್ರತಿ ಶುಕ್ರವಾರ ಲಕ್ಷ್ಮೀದೇವಿಗೆ ದೀಪ ಹಚ್ಚಿ, ಬಿಳಿ ಬಟ್ಟೆ ಧರಿಸಿ, ಬಡವರಿಗೆ ಆಹಾರ ದಾನ, ಓಂ ಶುಕ್ರಾಯ ನಮಃ ಎಂದು ನೂರ ಎಂಟು ಬಾರಿ ಜಪ ಮಾಡಿ. ತುಲಾರಾಶಿಯವರೇ, ಎರಡು ಸಾವಿರದ ಇಪ್ಪತ್ತಾರು ನಿಮ್ಮ ಜೀವನದಲ್ಲಿ ಹೊಸ ಅಧ್ಯಾಯ ಬರೆಯುವ ವರ್ಷ. ಧೈರ್ಯ, ತಾಳ್ಮೆ ಮತ್ತು ನಂಬಿಕೆ ಇವು ನಿಮ್ಮ ಶಕ್ತಿಗಳು. ಈ ಭವಿಷ್ಯ ನಿಮಗೆ ಉಪಯೋಗವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ರಾಶಿ ಹೆಸರು ಕಮೆಂಟ್ನಲ್ಲಿ ಬರೆಯಿರಿ. ಜೈ ಭವಿಷ್ಯವಾಣಿ ಎಂದು ಬರೆಯಿರಿ. ಕಮೆಂಟ್ನಲ್ಲಿ ನಿಮ್ಮ ರಾಶಿಯನ್ನು ಸಹ ಬರೆಯಿರಿ. ಧನ್ಯವಾದಗಳು.